ತುಮಕೂರಿನಲ್ಲಿ ನಟ ರಾಕಿಂಗ್ ಸ್ಟಾರ್ ಅವರ ಹುಟ್ಟುಹಬ್ಬ ಆಚರಣೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ತುಮಕೂರು ನಗರದ ಬಿ ಎಚ್ ರಸ್ತೆಯಲ್ಲಿರುವ ಗಾಯತ್ರಿ ಚಿತ್ರಮಂದಿರದ ಹತ್ತಿರ ಖ್ಯಾತ ಚಲನಚಿತ್ರ ನಟ ರಾಕಿಂಗ್ ಸ್ಟಾರ್ ಯಶ್ ರವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಲಾಯಿತು. ಯಶ್ ರವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಚಿತ್ರನಟ ಯಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಬೃಹತ್ ಕಟೌಟ್ ಹಾಕಲು ಹೋಗಿ ಸಾವನ್ನಪ್ಪಿದವರ ಆತ್ಮಕ್ಕೆ ಶಾಂತಿಯನ್ನು ಸಹ ಕೋರಿದರು. ಜೊತೆಗೆ ನಿನ್ನೆ ಗದಗ್ನಲ್ಲಿ ಯಶ್ ರವರ ಬೆಂಗಾವಲು ಕಾರಿಗೆ ಡಿಕ್ಕಿ ಹೊಡೆದು ಸಾವನ್ನಪ್ಪಿದ ವ್ಯಕ್ತಿಯ ಆತ್ಮಕ್ಕೂ ಸಹ ಶಾಂತಿ ಕೋರಿದರು. ಅಖಿಲ ಭಾರತ ಕರ್ನಾಟಕ ಯಶ್ ಅಭಿಮಾನಿ ಬಳಗದ ತುಮಕೂರು ಜಿಲ್ಲಾಧ್ಯಕ್ಷರಾದ ಕೆಜಿಎಫ್ ಮಂಜು ಮಾತನಾಡಿ, ಈ ಎಲ್ಲ ದುರಂತಗಳು ಸಂಭವಿಸಿರುವ ಪರಿಣಾಮ ಯಶ್ ಅವರ ಮನಸ್ಸಿಗೂ ಸಹ ತೀವ್ರ ನೋವು ಉಂಟಾಗಿದೆ ಅಲ್ಲದೆ ನಮಗೂ ಸಹ ಆಘಾತವಾಗಿದ್ದು, ಈ ರೀತಿಯಾದ ನೋವುಗಳಿಂದ ಹೊರಬರಲು ನಮಗೂ ತುಂಬ ಕಷ್ಟಕರವಾಗಿದೆ ಎಂದು ತಿಳಿಸಿದರು. ಜೊತೆಗೆ ತುಮಕೂರಿನ ಅಭಿಮಾನಿಗಳಾದ ನಾವುಗಳು ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆಯನ್ನು ನೆರವೇರಿಸುವುದರೊಂದಿಗೆ ಯಶ್ ಅವರ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಿಸುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಯಶ್ ಅಭಿಮಾನಿ ಬಳಗದ ತುಮಕೂರು ಜಿಲ್ಲಾಧ್ಯಕ್ಷ ಕೆಜಿಎಫ್ ಮಂಜು, ಅಜಯ್, ಸುರೇಶ್, ಮನೋಜ್, ಮಂಜು, ಸಿದ್ದೇಶ್, ಮಾರುತಿ ಸೇರಿದಂತೆ ಇನ್ನೂ ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು. ತಮ್ಮ ನೆಚ್ಚಿನ ನಾಯಕ ನಟರ ಚಿತ್ರಗಳು ಬಿಡುಗಡೆಯಾದಾಗ ಕುಟುಂಬದವರೊಂದಿಗೆ ತೆರಳಿ ಟಿಕೆಟ್ ಪಡೆದು ಥಿಯೇಟರ್ನಲ್ಲೇ ಚಲನಚಿತ್ರ ವೀಕ್ಷಿಸುವುದರ ಮುಖಾಂತರ ಅವರನ್ನು ಬೆಂಬಲಿಸಬೇಕೇ ಹೊರತು ದೊಡ್ಡ ದೊಡ್ಡ ಹಾರಗಳು, ಹಾಲಿನ ಅಭಿಷೇಕ, ಕಟೌಟ್ ಕಟ್ಟಲು ಹೋಗಿ ಪ್ರಾಣ ತೆತ್ತರೆ ಆ ಕುಟುಂಬಗಳಿಗೆ ಯಾರು ದಿಕ್ಕು? ಈ ತರಹದ ಒಂದು ಶೋಚನೀಯವಾದ ಘಟನೆ ನಡೆದು ಹೋಗಿದೆ. ಈ ರೀತಿಯ ಹುಚ್ಚು ಅಭಿಮಾನವನ್ನು ಯಾವ ಚಿತ್ರನಟರು ಕೂಡ ಬಯಸುವುದಿಲ್ಲ. ಇದು Target Truth, ಅಭಿಮಾನಿಗಳ ಅಭಿಮಾನದೊಂದಿಗೆ. ನಮಸ್ಕಾರ.